ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮದು ಕಿರಣಗೆರೆ ಹೈಟೆಕ್ ಚಾಕಿ ವಿತರಣಾ ಕೇಂದ್ರ ಇದೆ. ಅಂದರೆ ಕಿರಣಗೆರೆಯಲ್ಲಿ ಚಾಕಿ ಸೆಂಟರ್ ಇರೋದು, ಅದು ನಮ್ಮ ಬಾಸ್ ವಿನಯ್ ಸರ್ ಅಂತ ಅವ್ರದ್ದು ಅದು ಚಾಕಿ ಸೆಂಟರು. ನಮ್ಮದು ಮರಳವಾಡಿಯಲ್ಲಿ ಒಂದು ಬ್ರ್ಯಾಂಚ್ ಥರ. ಏನಂತಂದರೆ ನಾವು ಚಾಕಿನ ವಿತರಣೆ ಮಾಡೋರು, ಅಂದರೆ ಡಿಸ್ಟ್ರಿಬ್ಯೂಟರ್ ಮಾಡ್ತೀವಿ ನಾವು ರೈತರುಗಳಿಗೆ. ಅಂದರೆ ನಾವು ಚಾಕಿ ಸೆಂಟರಿಂದ ಎರಡನೇ ಜ್ವರದ ಹುಳುಗಳನ್ನ ತಂದು ನಾವು ರೈತರಿಗೆ ಕೊಡ್ತೀವಿ. ಅದನ್ನು ರೈತರುಗಳು ತೊಗೊಂಡೋಗಿ ಬೆಳೆ ಬೆಳೀತಾರೆ. ಇಪ್ಪತ್ತೆರಡು ದಿನ ಅವರು ಕಷ್ಟಪಟ್ಟು ಬೆಳಿಬೇಕು. ಎರಡನೇ ಜ್ವರ ತನಕ ಮಾಡಿ ಚಾಕಿ ಸೆಂಟ್ರಲ್ಲಿ ಕೊಟ್ಟಿರ್ತಾರೆ. ಅದನ್ನು ಅವರು ಮೂರನೇ ಜ್ವರ ಅಲ್ಲಿ ಹೋಗುತ್ತೆ, ಮನೆಯಲ್ಲಿ ರೇಷ್ಮೆ ಮನೆಯಲ್ಲಿ ಹೋಗುತ್ತೆ. ನಾಲ್ಕನೇ ಜ್ವರ ಅವ್ರು ಕಂಪ್ಲೀಟ್ ಮಾಡಬೇಕು, ರೈತರುಗಳದ್ದು ಜವಾಬ್ದಾರಿ ಅದು. ಆಮೇಲೆ ಅದು ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಪ್ರೋಸೆಸ್ ಇದೆ, ಅದು ನಾನು ಇನ್ನೊಂದು ಸಲ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಈ ರೀತಿ ರೇಷ್ಮೆ ಬೆಳಿ ರೇಷ್ಮೆ ಬೆಳೆ ಬೆಳೀತಾರೆ ನಮ್ಮ ರೈತರುಗಳು. ನಮ್ಮ ಆಫೀಸಲ್ಲಿ ರೇಷ್ಮೆ ಸಿಲ್ಕ್ ಇನ್ಸ್ಟಿಟ್ಯೂಟಿಂದ ಮೊಟ್ಟೆಗಳನ್ನ ತಂದು ಚಾಕಿ ಮಾಡಿ ಅದನ್ನು ನಮಗೆ ಎರಡನೇ ಜ್ವರದ್ದು ನಮಗೆ ಕೊಡ್ತಾರೆ. ಅದನ್ನು ನಾವು ತಂದು ರೈತರುಗಳಿಗೆ ಕೊಡ್ತೀವಿ. ತಮ್ನೈಲಲ್ಲಿ ಏನಪ್ಪ ಹಾಕಿರೋದು ಅಂತಂದರೆ, ನಮ್ಮ ನನಗೆ ಪರ್ಸ್ನಲಿ ನಮ್ಮ ಆಫೀಸಿಂದ ಏನಂತ ಅಂದರೆ, ಖುಷಿ ವಿಚಾರ ಏನಂತ ಅಂದರೆ, ನಮ್ಮ ಆಫೀಸಲ್ಲಿ ತಗೊಳ್ಳೋವಂಥ ರೈತರುಗಳು ಬಂದು ನಮಗೆ ಏನು ಹೇಳ್ತಾರೆ ಅಂದರೆ, ನಿಮ್ಮ ಕೈಗುಣ ಚೆನ್ನಾಗಿದೆ, ಚೆನ್ನಾಗಾಯಿತು ಬೆಳೆ ಅಂತ ಹೇಳ್ತಾರೆ. ಆವಾಗ ಖುಷಿ ಆಗುತ್ತೆ, ಅವ್ರು ಖುಷಿಯಿಂದ ಹೇಳ್ತಾರೆ, ನಿಮ್ಮ ಕೈಗುಣ ಚೆನ್ನಾಗಿದೆ, ಚೆನ್ನಾಗಾಯಿತು ಬೆಳೆ ಅಂತ ಹೇಳ್ತಾರೆ. ಆವಾಗ ನಮಗೆ ಖುಷಿ ಆಗುತ್ತೆ. ಆದರೆ ನಾನು ಇವಾಗ ಏನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾನಿವಾಗ ಅದನ್ನು ಅದೇ ರೀತಿ ತಗೊತಾ ಇಲ್ಲ. ಅಂದರೆ ನನಗೇನಾದರೂ ಖುಷಿ ಆಗಿದ ತಕ್ಷಣ ಜಾಸ್ತಿ ಎಕ್ಸೈಟ್ ಆಗೋದು ಆ ಥರ ಎಲ್ಲ ಆಗ್ತೀನಲ್ಲ, ಅದನ್ನು ನಾನು ಈ ವಿಷಯದಲ್ಲಿ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಇದು ಹೇಗೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಬೆಳೆ ಏಟಾದಾಗ ಅವರು ಫುಲ್ಲು ಬೇಜಾರಲ್ಲಿರ್ತಾರೆ. ನಾವು ಪ್ರತಿ ಸಲ ಚಾಕಿ ಕೊಡಬೇಕಾದ್ರೆ ನಮ್ಮ ಉದ್ದೇಶ ಮತ್ತು ನಾವು ಒಂದೇ ಒಂದು ಬೇಡ್ಕೊಳ್ಳೋದು ಏನಪ್ಪ ಅಂತಂದರೆ, ಇವ್ರಿಗೆ ಚೆನ್ನಾಗಿ ಬೆಳೆ ಆಗಲಿ, ಮಾರ್ಕೆಟಲ್ಲಿ ಚೆನ್ನಾಗಿ ಬೆಲೆ ಸಿಗಲಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಯಾವಾಗಲೂ ಅಷ್ಟೇ, ಎಲ್ಲ ರೈತರಿಗೂ ಅಷ್ಟೇ ಅದನ್ನೇ ಕೇಳ್ಕೊಳ್ಳೋದು. ಅವ್ರಿಗೆ ಚೆನ್ನಾಗಿ ಬೆಳೆ ಆದಾಗ ಅವ್ರು ಬಂದು ಏನು ಹೇಳ್ತಾರೆ ಅಂದರೆ, ನಿಮ್ಮ ಕೈಗುಣ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬೆಳೆ ಆಯಿತು ಅಂತ ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಬೆಳೆ ಆಗಿಲ್ಲ ಅಂದಾಗ ಅವರು ಬೇಜಾರು ಮಾಡ್ಕೋತಾರೆ. ಆವಾಗೇನು ಬಂದು ನಮಗೆ ಚೆನ್ನಾಗಿಲ್ಲ ಅಂತ ಆ ಥರ ಏನು ಹೇಳೋದಿಲ್ಲ, ಆದರೆ ಅವರು ಹಿಂಗಾಗೋಯ್ತು ಅಂತಲೇ ಹೇಳ್ತಾರೆ. ಅದಕ್ಕೆ ಬೇರೆ ಬೇರೆ ರೀಸನ್ ಇರುತ್ತೆ. ನಾನು ಅದೆಲ್ಲ ಬೇರೆ ಬೇರೆ ವೀಡಿಯೋ ಒಂದೊಂದೇ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನು ಆಗ್ಬೋದು ಅಂತ. ಜಸ್ಟ್ ಈ ವಿಡಿಯೋದಲ್ಲಿ ನಾನು ಏನು ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ರೈತರೇ ನೀವು ನಮಗೆ ಬಂದು ಹೇಳ್ತೀರಲ್ಲ ನಿಮ್ಮ ಕೈಗುಣ ಚೆನ್ನಾಗಿದೆ ಅಂತ, ಅದು ನಮ್ಮ ಕೈಗುಣ ಅಲ್ಲ, ನಿಮ್ಮ ಪರಿಶ್ರಮ. ಅದು ಏನೇ ಇದ್ದರೂ ನಿಮ್ಮ ಪರಿಶ್ರಮ. ಯಾಕಂದರೆ ಆ ಕ್ರೆಡಿಟ್ ಎಲ್ಲ ನಿಮಗೆ ಸಲ್ಲಬೇಕು. ಆ್ಯಂಡ್ ಚಾಕಿ ಸೆಂಟ್ರಲ್ಲಿ ಹನ್ನೆರಡು ಗಂಟೆ ರಾತ್ರಿಲಿ ಸೊಪ್ಪಾಕೋ ಹುಡುಗರು ಇರ್ತಾರೆ, ಎರಡು ಗಂಟೆ ರಾತ್ರಿಲಿ ಎದ್ದು ಹಾಕಬೇಕು, ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಸೊಪ್ಪಾಕ್ತಾರೆ. ಅಷ್ಟು ನಾಜೂಕಾಗಿ ಚಾಕಿನ ಅವ್ರು ನೋಡ್ಕೊಂಡಿರ್ತಾರೆ. ಸೊ ಆ ಹುಡುಗರುಗಳಿಗೂ ಆ ಕ್ರೆಡಿಟ್ ಸಲ್ಲಬೇಕು. ನಾವು ಏನಂದರೆ ಏನೂ ಅಲ್ಲ, ಜಸ್ಟ್ ಅಲ್ಲಿಂದ ತೊಗೊಂಬರ್ತೀವಿ, ಇಂಡೆಂಟ್ ಮಾಡ್ತೀವಿ ರೈತರ ಹತ್ರ, ಜಸ್ಟ್ ಅಲ್ಲಿಂದ ತೊಗೊಂಬರ್ತೀವಿ, ನಿಮಗೆ ಕೊಡ್ತೀವಿ ಅಷ್ಟೇ. ನಮ್ಮದು ಒಂದು ನೂರಲ್ಲಿ ಒಂದು ಒನ್ ಪರ್ಸೆಂಟ್ಗಿಂತ ಕಮ್ಮಿನೇ ನಮ್ಮದು ಕೆಲಸ, ನಮ್ಮದೇನೂ ಇಲ್ಲ ಇದರಲ್ಲಿ, ಪಾತ್ರ ಏನೂ ಇಲ್ಲ. ನಿಮ್ಮ ಮನೇಲಿ ನಿಮ್ಮನೆ ಹೆಂಗಸರು ಸೊಪ್ಪು ಕಟ್ ಮಾಡಿರ್ತಾರೆ, ಸೊಪ್ಪು ಹಾಕಿರ್ತಾರೆ. ಆ ಹೆಂಗಸ್ರಿಗೆ ನೀವು ಈ ಥರ ಹೊಗಳಿದ್ರೆ ಅಥವಾ ಒಂದು ಒಳ್ಳೆ ಮಾತು ಹೇಳಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಅಥವಾ ಅವ್ರೇನೋ ಮಾಡಿಲ್ಲ ಅಂದ್ಕೊಳ್ಳಿ, ಅಟ್ಲೀಸ್ಟ್ ನೀವು ನೋಡ್ಕೋತಾ ಇದ್ದೀರಾ, ಗಂಡಸು ಮನೇಲಿ ರೇಷ್ಮೆ ಬೆಳೆ ಬೆಳೀತಾ ಇದ್ದೀರಾ ಅಂದರೆ ನಿಮ್ಗೆ ಅಟ್ಲೀಸ್ಟ್ ಊಟ ಮಾಡಾಕ್ತಾರಲ್ಲ, ಆಳುಗಳಿಗೆ ಅಡುಗೆ ಮಾಡಾಕ್ತಾರೆ, ಅವ್ರದ್ದು ಪಾತ್ರಗಳಿರುತ್ತೆ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ನಿಮ್ಮದು ಮಾತ್ರ ರೆಸ್ಪಾನ್ಸಿಬಲ್ ಇರುತ್ತೆ. ಸೊ ಅವ್ರಿಗೆ ಹೇಳಿ ಚೆನ್ನಾಗಾಯಿತು ಅಂತ ನೀವು ಅದನ್ನು ನೀವು ಸೆಲೆಬ್ರೇಟ್ ಮಾಡ್ಕೋಬೇಕು. ನಾವು ಹುಳ ಕೊಡಬೇಕಾದ್ರೆ ಒಬ್ಬರು ಇದ್ದಾರೆ, ಅವ್ರೇನಂದರೆ ಅಕ್ಕ ನೀವು ನೀವೇ ಬಂದು ಕೊಡಬೇಕು ಅಂತಾರೆ. ಜಸ್ಟ್ ಏನಿಲ್ಲ, ಅದನ್ನ ಎತ್ತಿ ಲುಂಗಿಗೆ ಕಟ್ಟಿ ಕೊಡೋದಕ್ಕೇನೆ. ಆ ಥರ ಎಲ್ಲ ಅವರು ಮೈಂಡ್ ಸೆಟ್ ಮಾಡ್ಕೊಂಡಿರ್ತಾರೆ, ಅಂದರೆ ನಾವು ತಗೊಂಡೋದ್ರೆ ಚೆನ್ನಾಗಾಗುತ್ತೆ ಹಂಗೆ ಹಿಂಗೆ ಅಂತ. ಅದೆಲ್ಲ ಏನೂ ಇಲ್ಲ. ಒಂದೊಂದು ಸಲ ಬೆಳೆ ಯಾಕೆ ಏಟ್ ಕೊಡುತ್ತೆ ಅಂತಂದರೆ ವಾತಾವರಣ ಫಸ್ಟ್ ಪಾಯಿಂಟು. ಏನಂದರೆ ಫಸ್ಟು ಟೆಂಪ್ರೇಚರು ಆ್ಯಂಡ್ ಕ್ಲೈಮೇಟ್, ವಾತಾವರಣ ಮತ್ತು ಟೆಂಪ್ರೇಚರ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚಳಿಗಾಲದಲ್ಲಿ ತುಂಬಾ ಹೊಡೆತ ಬೀಳುತ್ತೆ ರೇಷ್ಮೆ ಬೆಳೆ ಮೇಲೆ. ಯಾಕೆ ಅಂದರೆ ಸುಣ್ಣ ಪೌಡ್ರು ಎಷ್ಟೇ ಮಾಡಿದ್ರೂ ಹಾಲು ತೊಂಡೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಬೇರೆಯವ್ರಿಗೆ ಅದೇನೂ ಪ್ರಾಬ್ಲಮ್ಮೇ ಇರೋದಿಲ್ಲ, ಕೆಲವ್ರಿಗೆ ಅವ್ರು ಆರಾಮಾಗಿ ಮಾಡ್ತಾಯಿರ್ತಾರೆ. ಒಳ್ಳೆ ರೇಟು ಈ ಟೈಮಲ್ಲೇ ಇರುತ್ತೆ. ಚಳಿಗಾಲದಲ್ಲಿ ಒಂದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನಂದರೆ ಚಳಿಗಾಲ ಟೈಮಲ್ಲೇ ರೇಟ್ ತುಂಬ ಪೀಕಲ್ಲಿರುತ್ತೆ. ಅಂದರೆ ಅಕ್ಟೋಬರಿಂದ ನವಂಬರಲ್ಲೆಲ್ಲ ತುಂಬ ರೇಟ್ ಜಾಸ್ತಿ ಸಿಗುತ್ತೆ. ಅಕ್ಟೋಬರು ನವಂಬರಲ್ಲಿ ಒಳ್ಳೆ ರೇಟ್ ಇರುತ್ತೆ. ಎಂಟುನೂರು ರೂಪಾಯಿ ಗಂಟ ಅಂತ ದೇವನಹಳ್ಳಿಲಿ ಅಂತ ಹಾಕಿದ್ರು, ನ್ಯೂಸ್ ಪೇಪರಲ್ಲೇ ಬಂದಿತ್ತು. ಇಲ್ಲೂ ಕೂಡ ಏಳ್ನೂರು ರೂಪಾಯಿ ಮೇಲೆ ಹೋಗಿದೆ. ಆ್ಯಂಡ್ ಆರುನೂರು ಚಿಲ್ಲರೆ ಮೇಲೆ ಲೋಕಲ್ ಅವರು ಕೂಡ ಆರುನೂರು ಮೇಲೆ ತಗೊತಾ ಇದ್ದಾರೆ. ಆದರೆ ಅಂಥ ಟೈಮಲ್ಲೇ ಬೆಳೆ ಕಮ್ಮಿ ಆಗುತ್ತೆ. ಒಂದೊಂದು ಸಲ ಏಟಾಗೋದು ಅಥವಾ ಹಾಲು ತೊಂಡೆ ಬರೋದು, ಸ್ವಲ್ಪ ತೂಕ ಕಮ್ಮಿ ಬರುತ್ತೆ, ಆ ರೀತಿ ಆಗುತ್ತೆ. ಹಾಗೇನೇ ಬೆಳೆ ಚೆನ್ನಾಗಿ ಕೂಡ ಆಗುತ್ತೆ, ಅದು ಅವರು ನೋಡ್ಕೊಳ್ಳೋ ಅಂಥದ್ದು ರೀತಿಯಲ್ಲಿ ಆಗತ್ತೆ. ಆಮೇಲೆ ಇನ್ನೊಂದು ಏನಂದರೆ ಸೊಪ್ಪುಗೆ ಬೇರೆ ತೋಟದವರು ಔಷಧಿ ಹೊಡೆದ್ಬಿಟ್ಟಿರ್ತಾರೆ, ಅದನ್ನು ನೀವು ನೋಡ್ಕೋಬೇಕು. ಫಸ್ಟ್ ಆಫ್ ಆಲು ಔಷಧಿ ನೀವೇ ಔಷಧಿ ಹೊಡೆದಿರ್ತೀರ, ಹದಿನೈದು ಇಪ್ಪತ್ತು ದಿನ ಆದಮೇಲೆ ಸೊಪ್ಪು ಹಾಕಬೇಕು. ಆದರೆ ನೀವು ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ. ಅರ್ಜೆಂಟ್ ಅರ್ಜೆಂಟು ಬೇಗ ಬೆಳೆ ಮಾಡಿಬಿಡ್ಬೇಕು ಅನ್ನೋದೊಂದೇ ಫಿಕ್ಸ್ ಆಗಿರ್ತೀರ. ಅದನ್ನು ನೀವು ಬದಲಾಯಿಸ್ಕೊಳ್ಳಿ. ಆಮೇಲೆ ಪಕ್ಕದ ತೋಟವ್ರದವರು ಪಕ್ಕದ ತೋಟದವರು ಔಷಧಿ ಹೊಡೆದಿರ್ತಾರೆ. ಅಂದರೆ ಇವಾಗ ಅವರೇ ಸೀಸನ್ ಇದೆ, ಸಪೋಟ ಗಿಡಕ್ಕೆಲ್ಲ ಔಷಧಿ ಹೊಡೆದಿರ್ತಾರೆ ಎಸ್ಟೇಟ್ ಅವರೆಲ್ಲ. ಸೊ ನೀವು ಅದನ್ನು ಗಮನದಲ್ಲಿ ಇಟ್ಕೊಬೇಕು. ಆದ್ರೂ ಪಾಪ ನೀವೇನು ಹೇಳೋಕ್ಕಾಗುತ್ತೆ, ಕೆಲವ್ರು ಯಾರೋ ಒಬ್ರು ಹೇಳಿದ್ರು ನಮ್ಮ ಆಸ್ತಿ ನಮ್ಮಿದು, ನಾವು ಏನಾದರೂ ಹೊಡ್ಕೋತೀವಿ, ಏನು ಮಾಡೋದು ಅಂತ.
ಅವರು ಯಾರೂ ಕೇರ್ ಮಾಡೋದಿಲ್ಲ. ಅವಾಗ ಏನು ಮಾಡಬೇಕಂದ್ರೆ ಅದೊಂದು ಎರಡು ಸಾಲು ಬಿಟ್ಬಿಟ್ಟು ನೀವು ಸೊಪ್ಪು ಕಟ್ ಮಾಡ್ಬೋದು. ಸ್ವಲ್ಪ ಜಾಗೃತೆಯಿಂದ ಬೆಳೀರಿ. ಆ್ಯಂಡ್ ಅದೇ, ನೀವು ಏನೇ ಚೆನ್ನಾಗಿ ಬೆಳೆ ಬೆಳೆದ್ರೆ ಅದು ಎಲ್ಲ ಕ್ರೆಡಿಟು ನಿಮಗೇನೆ, ರೈತರಿಗೇನೆ. ಯಾಕಂದರೆ ನೀವು ಅಷ್ಟು ಕಷ್ಟಪಟ್ಟು ಬೆಳೆದಿರ್ತೀರ, ನೀವೇ ಅದಕ್ಕೆ ರಾತ್ರಿ ಸೊಪ್ಪು ಹಾಕಿರ್ತೀರ, ಬೆಳಗ್ಗೆ ಸೊಪ್ಪು ಹಾಕಿರ್ತೀರ, ಸೊಪ್ಪು ಕಟ್ ಮಾಡ್ಕೊಂಡು ಬಂದಿರ್ತೀರ. ಹೊರೆ ಒಂದು ಹೊರೆ ಎತ್ತಬೇಕು ಅಂದರೆ ಎಷ್ಟು ಭಾರ ಇರುತ್ತೆ. ಅದೆಲ್ಲ ಕ್ರೆಡಿಟ್ಸ್ ನಿಮಗೆ ಸಲ್ಲಬೇಕು, ನಮ್ಮದೇನೂ ಇಲ್ಲ, ನಿಮ್ಮದೇ ಪರಿಶ್ರಮ. ಚೆನ್ನಾಗಾದಾಗ ಹಿಗ್ಗಬೇಡಿ, ಬೆಳೆ ಕಮ್ಮಿ ಆದಾಗ ಕುಗ್ಗಬೇಡಿ ಅಷ್ಟೇ. ಆ್ಯಂಡ್ ರೈತರು, ಈ ರೇಷ್ಮೆ ಬೆಳೆ ಮಾತ್ರ ಮಾತಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದೇ ಒಂದು ಮಾತು ಏನಂತ ಅಂದರೆ, ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್. ಯಾಕಂದರೆ ಬೇರೆ ಕಡೆ ಎಲ್ಲ ನಡೆಯುತ್ತೆ, ಅದರಲ್ಲೂ ಮಂಡ್ಯ ಸೈಡು ತುಂಬಾ ಇದು, ಅದರಲ್ಲೂ ಮಂಡ್ಯ ಸೈಡ್ ತುಂಬಾ ಕೇಳ್ತೀವಿ ಇದ್ರ ಬಗ್ಗೆ, ರೈತರ ಆತ್ಮಹತ್ಯೆ ಅಂತ. ನ್ಯೂಸ್ ಪೇಪರಲ್ಲಿ ದಿನ ಒಂದು ಕೇಸಾದರೂ ಇದ್ದೇ ಇರುತ್ತೆ. ಅದರಿಂದ ರೈತರಲ್ಲಿ ಒಂದು ಮನವಿ, ಬೆಳೆ ಚೆನ್ನಾಗಾದಾಗ ಖುಷಿ ಪಡಿ, ಖುಷಿ ಆಗೇ ಆಗುತ್ತೆ, ಚೆನ್ನಾಗಿ ಆಗುತ್ತೆ. ಕಡಿಮೆ ಆದಾಗ ಏನು ಜಾಸ್ತಿ ಅಂತಾರೆ, ಡಿಸಪಾಯಿಂಟ್ ಆಗಬೇಡಿ, ಡಿಸಪಾಯಿಂಟ್ ಆಗಬೇಡಿ ಜಾಸ್ತಿ. ಮಾಡ್ತಾ ಇರಿ, ಹಾಗೇ ಆಗುತ್ತೆ. ನೀವೇನು ಪರಿಶ್ರಮ ಹಾಕ್ತೀರಾ ಅದಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಷ್ಟೇನೆ. Thank you, ಧನ್ಯವಾದಗಳು.